ನನ್ನ ನಮಸ್ಕಾರ. ಇವತ್ತೇನು ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಕರ್ನಾಟಕ ಅಂಧರ ಶಾಲೆಯ ಮಕ್ಕಳು ಆಗಮಿಸಿದ್ದಾರೆ. ಪ್ರತಿ ವರ್ಷನೂ ಸುಮಾರು ಒಂದು 25 ವರ್ಷದಿಂದ ಕುವೆಂಪು
ಅನುಭವಿಸ್ತಾ ಇದ್ದಾರೆ, ಬೀದಿ ಪಾಲಾಗಿದ್ದಾರೆ. ರಾಜ್ಯೋತ್ಸವ ಎಷ್ಟು ಸಂತೋಷದಿಂದ ನಾವು ಆಚರಣೆ ಮಾಡ್ತೀವೋ, ಕರ್ನಾಟಕದಲ್ಲಿರ್ತಕ್ಕಂಥ
ನಮ್ಮ ಪತ್ರಕರ್ತರು ರಂಗನಾಥ್ ಅವರು ಅವರ ಒಂದು ಜೀವನದ ಒಂದಷ್ಟು ವಿಚಾರಗಳನ್ನ ಒಂದು ಪುಸ್ತಕ ರೂಪದಲ್ಲಿ ತೆರೆ ತಂದಿದ್ದಾರೆ. ಕೆ.ಸಿ. ಮೂರ್ತಿ ಮತ್ತು ಅವರ ಸಂಗಡಿಗರು ಅದನ್ನ ಭಾಗವಹಿಸಿ ನಿರ್ವಹಿಸಿದಂತಹ ಪತ್ರಕರ್ತ ರಂಗನಾಥ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ ವೇದಿಕೆ ಮೇಲೆ. ಎಲ್ಲ ನಮ್ಮ ನಾಯಕರು ಈ ಪುಸ್ತಕವನ್ನ ಬಿಡುಗಡೆಗೊಳಿಸಿದ್ದಾರೆ. ಶುಭವಾಗಲಿ. ಇನ್ನಷ್ಟು ತಮಗೆ ಕನ್ನಡದ ಹೋರಾಟಕ್ಕೆ ಸ್ಫೂರ್ತಿ ಬರಲಿ ಅಂತ ಎಲ್ಲರ ಪರವಾಗಿ ಕೇಳ್ಕೊಳ್ಳೋಣ. ತಾಯಿ ಭುವನೇಶ್ವರಿ ಅಣ್ಣಮ್ಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟ.
ಯಾವುದೇ ಸರ್ಕಾರ, ಯಾವುದೇ ರಾಜಕಾರಣಿಗಳಿಂದ ಕನ್ನಡ ಉಳಿದಿಲ್ಲ. ಕೆ.ಸಿ. ಮೂರ್ತಿ ಅಂತ ಅನೇಕ ಧೀಮಂತ ಹೋರಾಟಗಾರರಿಂದ ಇವತ್ತು ಕನ್ನಡ ಉಳಿದಿದೆ. ಗಾಂಧಿನಗರದಲ್ಲಿ ಏನಾದರೂ ಚಳುವಳಿ ನಡೀತದೆ ಅಂತ ಅಂದ್ರೆ, ಇಂಥ ಒಂದು ಸಂದರ್ಭದಲ್ಲಿ ಅತ್ಯಂತ ಪರಿಶ್ರಮದಿಂದ ಮೂರ್ತಿ ಚಳುವಳಿಯನ್ನ ಕಟ್ಟಿದ್ದಾರೆ. ಅವರೊಟ್ಟಿಗೆ ನಾವು ಕೂಡ ಗುರುತಿಸ್ಕೊಂಡಿದ್ದೇವೆ. ಇಂತಹ ರಾಜ್ಯೋತ್ಸವ ಹೆಚ್ಚು ಹೆಚ್ಚು ನಡಿಬೇಕಾಗಿದೆ. ಯಾಕಂದ್ರೆ ಇದೇ ನವೆಂಬರ್ 1ನೇ ತಾರೀಕು 1973ರಲ್ಲಿ ಮುಖ್ಯಮಂತ್ರಿ ದೇವರಾಜ ಅರಸುರವರು ಕರ್ನಾಟಕ ಅಂತ ಏನು ಘೋಷಣೆಯನ್ನ ಮಾಡಿ ಕನ್ನಡವನ್ನ ಆಡಳಿತ ಭಾಷೆ ಅಂತ ಏನು ಘೋಷಣೆ ಮಾಡಿದ್ರು, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅನೇಕ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ನಾವು ಕೂಡ ಆ ಹೋರಾಟದಲ್ಲಿ ಸಕ್ರಿಯವಾಗಿ ನಾವು ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದ್ದೇವೆ.
ಸರ್ ನಮಸ್ಕಾರ ಎಲ್ಲರಿಗೂ. ಈ ರಾಜ್ಯದ ಕನ್ನಡ ನಾಡಿನ ಮಕ್ಕಳಿಗೆ, ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಗೆ, ರೈತನಿಗೆ, ಈ ನಾಡಿನ ಹೆಣ್ಣು ಮಕ್ಕಳಿಗೆ ತಾಯಿ ಆರೋಗ್ಯ ಭಾಗ್ಯ ಕೊಡಲಿ. ಕನ್ನಡದ ಸೇವೆಗೆ ಯಾರು ನಿರಂತರವಾಗಿ 70ನೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲ ಒಳ್ಳೆಯದಾಗಲಿ.
ಈ ನಾಡು ಉಳಿದ್ರೆ ನಾವು, ಈ ಭಾಷೆ ಉಳಿದ್ರೆ ನಾವು, ಎಲ್ಲ ಸೇರಿ ಕನ್ನಡದ ಸೇವೆಯಲ್ಲಿ ತೊಡಸ್ಕೊಂಡು ಕೆಲಸ ಕಾರ್ಯ ಮಾಡೋಣ, ಕನ್ನಡದ ಸೇವೆಯಲ್ಲಿ ನಿರಂತರವಾಗಿರೋಣ ಅಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ವೇದಿಕೆನ ಉದ್ಘಾಟನೆ ಮಾಡಿದಂಥ ಮಹಾನುಭಾವ ನಾಲ್ವಡಿ ಕೃಷ್ಣರಾಜ ಒಡೆಯರ ವೇದಿಕೆಯನ್ನು ಉದ್ಘಾಟನೆ ಮಾಡಿದಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಹಲವಾರು ಈ ಕಾರ್ಯಕ್ರಮಕ್ಕೆ ಬಂದು ಗಣ್ಯಮಾನ್ಯರು, ಹೋರಾಟಗಾರರು, ರಾಜಕಾರಣಿಗಳು, ಎಲ್ಲ ಮಹಿಳಾ ಸಂಘಟನೆಗಳು, ರಾಜ್ಯದಲ್ಲಿ ಯಾರು ಸಣ್ಣ ಪುಟ್ಟ ಕೆಲಸ ಮಾಡೋರು ಎಲ್ಲ ವ್ಯಕ್ತಿಗಳು ವೇದಿಕೆಗೆ ಬಂದು ಇವತ್ತು ಕನ್ನಡದ ಬಗ್ಗೆ, ಕನ್ನಡ ನಾಡು ನುಡಿ ಬಗ್ಗೆ ಶುಭ ಹಾರೈಸಿ ಹೋಗಿದ್ದಾರೆ. ನಾನು ಹೇಳೋದಿಷ್ಟೇ, ಈ ನಾಡು ಇವತ್ತು ಬೆಂಗಳೂರು ನಗರ ಇವತ್ತು ಎಲ್ಲ ಒಂದು ನಾವು ನೋಡ್ದಂಗೆ ಒಂದು 5 ಕಿಲೋಮೀಟ್ರ್ ಇತ್ತು, ಇವತ್ತು 40 ಕಿಲೋಮೀಟ್ರ್ ಬೆಂಗಳೂರು ನಗರ ಬೆಳೆದಿದೆ. ಮಹಾನಗರ ಪಾಲಿಕೆ ಇವತ್ತು ಬೆಳೀತಾ ಇದೆ. ಇವತ್ತು ಗ್ರೇಟರ್ ಬೆಂಗಳೂರು ಏನು ಮಾಡಿದ್ದಾರೆ ಸರ್ಕಾರ, ಇವತ್ತು ಕನ್ನಡಿಗರನ್ನ ಉಳಿಸಿ, ಈ ರಾಜ್ಯದ ರೈತರನ್ನ ಉಳಿಸಿ, ಈ ನಾಡಿನ ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ ಅನ್ನೋದೇ ನಮ್ಮ ಕನ್ನಡದ ಹೋರಾಟ. ಪ್ರತಿ ವರ್ಷವೂ ಹೇಳ್ತೀನಿ, ಈ ನಾಡಿನ ಮಕ್ಕಳಿಗೆ 100ಕ್ಕೆ 100ರಷ್ಟು ಕನ್ನಡದ ಮಕ್ಕಳಿಗೆ ಉದ್ಯೋಗ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಯಾವುದೇ ವಿಚಾರದಲ್ಲೂ ನಮ್ಮ ನಾಡಿನ ಮಕ್ಕಳಿಗೆ, ಕನ್ನಡಿಗರಿಗೆ ಆದ್ಯತೆ ಕೊಡಿ ಅನ್ನೋದೇ ನಮ್ಮ ಹೋರಾಟ ಸರ್. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವೇದಿಕೆಗೆ ಬಂದಿರುವ ಎಲ್ಲ ನಮ್ಮ ಅಕ್ಕ ತಂಗಿಯದಿರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲ ಹೋರಾಟಗಾರರಿಗೂ, ಬೆಳಿಗ್ಗೆಯಿಂದ ನಿನ್ನೆ ಒಂದು ತಿಂಗಳಿಂದ ನನ್ನ ಜೊತೆ ಇದ್ದ ಎಲ್ಲ ಸ್ನೇಹಿತರಿಗೂ, ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೂ, ನನ್ನ ರಾಜಣ್ಣನ ಅಭಿಮಾನಿಗಳು, ನಾವೆಲ್ಲ ಕುಟುಂಬದಲ್ಲಿ ಬಂದವರು. ರಾಜಣ್ಣ ಅಂದರೆ ನಮ್ಮ ಹೋರಾಟ, ರಾಜಣ್ಣ ಅಂದರೆ ಗಾಂಧಿನಗರ. ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಬಂದವರು. ಯಾವತ್ತೂ ಕೂಡ ಅವ್ರ ಹೆಸ್ರಿಗೆ ಆಗಲಿ ಅವ್ರಿಗೆ ಆಗಲಿ ಕಪ್ಪು ಚಿಕ್ಕೆ ಬರೋಂಗೆ ನಡ್ಕೊಂಡಿಲ್ಲ. ನಮ್ಮ ಜೀವ ಇರೋವರೆಗೂ ಕನ್ನಡ ಭಾಷೆ ಎಲ್ಲಿ ಗಂಟ ಉಳಿತೈತೋ ಹಂಗೆ ನಾವು ರಾಜಣ್ಣ ವಿಶ್ವಾಸ, ಅಭಿಮಾನ ನಾವು ಹಾಗೆ ಇಟ್ಕೊಂಡಿರ್ತೀವಿ ನಾವು ಇರೋ ಗಂಟ. ನಮಸ್ಕಾರ, ಎಲ್ಲ ಒಳ್ಳೇದಾಗಲಿ. ವೇದಕ ಬಂದಿದ್ದಾರೆ, RNL ಮೂರ್ತಿಯವರು ಬಂದಿದ್ದಾರೆ, ದೇವರಾಜಣ್ಣವ್ರು.
ಇವತ್ತು ಏನು ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಹಾಗೆ ಇವತ್ತು ಗಾಂಧಿನಗರನೇ ಇಡೀ ರಾಜ್ಯದಲ್ಲಿ ಒಂದು ಹೆಸರಿರುವಂಥದ್ದು. ಈ ಗಾಂಧಿನಗರದಲ್ಲಿ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಂತ ಕೆ.ಸಿ. ಮೂರ್ತಿಯವರ ನೇತೃತ್ವದಲ್ಲಿ ಇವತ್ತು ಒಂದು ಅದ್ಧೂರಿಯಾದ ರಾಜ್ಯೋತ್ಸವ ಮಾಡಿದ್ರು. ಈ ರಾಜ್ಯೋತ್ಸವದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಯಾದಂಥ ಡಿ.ಕೆ. ಶಿವಕುಮಾರ್ ಅವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಹಾಗೆ ಸುಮಾರು ಹಲವಾರು ರಾಜಕೀಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮ ಆಗಮಿಸಿದರು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಾಂಧಿನಗರದ ಅಧ್ಯಕ್ಷರಾದ ಕೆ.ಸಿ. ಮೂರ್ತಿಯವರು ಕಾರ್ಯಕ್ರಮ ಅದ್ಧೂರಿಯಾಗಿ ನೆಕ್ಸ್ಟ್ ಮುಂದಿನ ವರ್ಷವೂ ಮಾಡ್ತಾ ಹೋಗಲಿ ಅಂತ ಅಂಗವಿಕಲರಿಗೂ ಕೂಡ ಅವರು ಬಟ್ಟೆ ವಿತರಣೆ ಮಾಡಿದ್ದಾರೆ. ಹಾಗೆ ಅನ್ನದಾನ ಮಾಡ್ತಾಯಿದ್ದಾರೆ, ರಕ್ತದಾನ ಶಿಬಿರ ಕೂಡ ಮಾಡ್ತಾಯಿದ್ದಾರೆ. ಇದು ಇವತ್ತಿಂದ ನೋಡ್ತಾ ಇಲ್ಲ, ಮೂರ್ತಿಯವರು ಅಂದಿನಿಂದನೂ ಹೋರಾಟದಲ್ಲಿ ಕೂಡ ಮಾಡಿರೋಂಥದ್ದು. ರೈಲ್ವೆ ಹೋರಾಟ ಇರ್ಬೋದು, ಹಲವಾರು ಕನ್ನಡಿಗರ ಉದ್ಯೋಗದ ವಿಷಯದಲ್ಲಿ ಮೂರ್ತಿಯವರು ಜೈಲಿಗೂ ಕೂಡ ಓಡಿ ಬಂದಿದ್ದಾರೆ. ಅವ್ರ ಮೈ ಮೇಲೆಲ್ಲ ರಕ್ತ ಕೂಡ ಹರಿದು ಬಂದಿದೆ. ಅವ್ರ ಜೊತೆಲಿ ನಾವು ಕೂಡ ಹೋರಾಟದಲ್ಲಿ ಭಾಗವಹಿಸ್ತಿದ್ವಿ. ಆದರೆ ಇನ್ನು ಮುಂದೆ ಇದೇ ರೀತಿ ಮೂರ್ತಿಯವರು ಅತಿ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಹೋಗಲಿ, ಮುಂದೆ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ ಅಂತ ನಾನು ಈ ತಾಯಿ ಅಣ್ಣಮ್ಮ ದೇವರಲ್ಲಿ ಆಶಿಸುವ ಪ್ರಾರ್ಥನೆ ಕೇಳ್ತೀನಿ.
ನಾಡಿನ ಸಮಸ್ತ ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ಅಣ್ಣನ ಕೆ.ಸಿ. ಮೂರ್ತಿ ಅಣ್ಣನ ಬಗ್ಗೆ ಹೇಳ್ಬೇಕಂದ್ರೆ, 10 ವರ್ಷದಿಂದ 15 ವರ್ಷದಿಂದ ಇದೇ ಫಂಕ್ಷನ್ಗಳಿಗೆ ನಾನು ಇದೇ ಥರ ಕರೆದು ಕನ್ನಡ ರಾಜ್ಯೋತ್ಸವನ ಇಷ್ಟು ಮಟ್ಟಿಗೆ ಇಲ್ಲಿ ಅದು ಗಾಂಧಿನಗರದಲ್ಲಿ ಆಚರಿಸ್ತಿದ್ದಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ನಮ್ಮಂಥ ಹೆಣ್ಮಕ್ಳುಗಳಿಗೆಲ್ಲ ಅಣ್ಣನಂಥ ಆಶೀರ್ವಾದ ಇರಬೇಕು, ಅವ್ರ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತೇಳಿ ಅಣ್ಣಂಗೆಲ್ಲ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದೇ ಥರ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಣ್ಣ ಅನ್ನೋ ಒಂದು ನಮ್ಮ ಆಸೆ ನಮಗೆಲ್ಲ ಇದೆ. ಖಂಡಿತವಾಗ್ಲೂ ಅದನ್ನು ನಾವು ಅವ್ರ ಜೊತೆನಲ್ಲಿ ಸಾಥ್ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೆಯದಾಗಲಿ.
ಕಾಲ ತಂದೆ ಬಿಡಲ್ಲ ಅಂತ ಹಠ ಹಿಡಿದು.